ಇವತ್ತು ಹೆಸರುಘಟ್ಟ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ ಮೇಡಮ್. ನಮ್ಮ indianews1 ವತಿಯಿಂದ ನಿಮಗೆ ಅಭಿನಂದನೆಗಳ ಜೊತೆಗೆ ಶುಭಾಶಯಗಳು. ಈ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಸರ್, ನಮ್ಮ ಹೆಸರುಘಟ್ಟ ಜನತೆಗೆ ಫಸ್ಟು ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನನಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ನಮ್ಮ ನೆಚ್ಚಿನ ಸದಸ್ಯರುಗಳಿಗೆ, ನಮ್ಮ ಶಾಸಕರಿಗೆ, ನಮ್ಮ ಕಾರ್ಯಕರ್ತರಿಗೆ ಎಲ್ಲರಿಗೂ ಅಭಿನಂದನೆಗಳು, ಧನ್ಯವಾದಗಳು ಜೊತೆಗೆ.
ಇವಾಗ ಬೇಸಿಗೆಗಾಲನೂ ಇದೆ, ಜೊತೆಗೆ ಮಳೆಗಾಲನೂ ಬರ್ತಾ ಇದೆ ಮೇಡಮ್. ಪಂಚಾಯತಿ ವ್ಯಾಪ್ತಿಯಲ್ಲಿ ಕಸದ ಸಮಸ್ಯೆ, ನೀರಿನ ಸಮಸ್ಯೆ ಇದೆ. ಇದನ್ನು ಯಾವ ಥರ ನಿವಾರಣೆ ಮಾಡ್ತೀರಿ ಮೇಡಮ್?
ಸರ್, ನಮ್ಮ ಶಾಸಕರು ತುಂಬ ಬೋರ್ವೆಲ್ಗಳು ತೆಗೆಸ್ಕೊಟ್ಟಿದ್ದಾರೆ. ನೀರಿನ ಏನು ಅಂತೆ ಸಮಸ್ಯೆ ಇಲ್ಲ ನಮಗೆ. ಕಸಿನ ಸಮಸ್ಯೆ ಇದೆ. ಅದನ್ನು ಶೆಡ್ಗಳು ನಿರ್ಮಾಣ ಮಾಡಿದ್ದೀವಿ. ಜನಗಳು ಕೊಡೋಕ್ಕೆ ಬಕೆಟ್ಗಳು ವಿತರಣೆ ಮಾಡೋಕ್ಕೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮಿಷಿನರಿಗಳೆಲ್ಲ ತಂದಿಟ್ಕೊಂಡಿದ್ದೀವಿ. ಇನ್ನೊಂದು ವಾರದಲ್ಲಿ ಸಗ್ರಿಗೇಷನ್ನು ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಸರ್.
ಈಗ ಹಸಿ ಕಸ, ಒಣ ಕಸ ಎರಡು ಬೇರ್ಪಡೆ ಮಾಡ್ತಾ ಇದ್ದಾರೆ.
ಬೇರ್ಪಡೆ ಮಾಡಿ ಜನಗಳಿಗೆ ಅವೇರ್ನೆಸ್ ಮೂಡ್ಸೋಕ್ಕೆ ಎಲ್ಲ ಮಾತಾಡ್ಕೊಂಡಿದ್ದೀವಿ PDO.